ಕೆಂಪೇಗೌಡರು ದಕ್ಷ ಹಾಗೂ ದೂರದೃಷ್ಟಿಯುಳ್ಳ ಆಡಳಿತಗಾರನಾಗಿದ್ದರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ: ಕೆಂಪೇಗೌಡರು ದಕ್ಷ ಹಾಗೂ ದೂರದೃಷ್ಟಿಯುಳ್ಳ ಆಡಳಿತಗಾರನಾಗಿದ್ದು, ಕೆರೆಗಳ ನಿರ್ಮಾಣಗಳ ಮೂಲಕ ಕೃಷಿ ಅಭಿವೃದ್ಧಿ ಹಾಗೂ ಅಂತರ್ಜಲದ ವೃದ್ಧಿಗೆ ಶ್ರಮಿಸಿದವರು. ಪ್ರಕೃತಿ ಸಮತೋಲನ, ನಿಸರ್ಗ ಸಂರಕ್ಷಣೆ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದರು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಹೇಳಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಲೂಕಾಡಳಿತ ತಾಲೂಕು ಪಂಚಾಯಿತಿ ಚಿಂತಾಮಣಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಒಕ್ಕಲಿಗರ ಸಂಘ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬೆಂಗಳೂರು ಇಂದು ಜಗತ್ತಿನ ಭೂಪಟದಲ್ಲಿ ಗುರುತಿಸಿಕೊಳ್ಳಲು ಪ್ರಮುಖ ಕಾರಣ ಕೆಂಪೇಗೌಡರು. ಬೆಂಗಳೂರಿನ ಬೆಳವಣಿಗೆಯ ಬಗ್ಗೆ ಅತೀವ ಕಾಳಜಿ ಹೊಂದಿದ್ದ ಶ್ರೇಷ್ಠ ಚಿಂತಕ ಕೆಂಪೇಗೌಡರ ಜಯಂತಿ ಆಚರಣೆಯು ಅರ್ಥಪೂರ್ಣ ಎಂದು ಹೇಳಿದರು. ಕೆಂಪೇಗೌಡರು ಬೆಂಗಳೂರಿನ ಸಾಮಾಜಿಕ ಪರಿಸ್ಥಿತಿ, ವೈಜ್ಞಾನಿಕ, ಭೌಗೋಳಿಕ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ಅಧ್ಯಯನ ಮಾಡಿ ನಗರ ಕಟ್ಟುವ ತೀರ್ಮಾನಕ್ಕೆ ಬಂದರು. ನೀರಿನ ಪೂರೈಕೆಗಾಗಿ ಸಾವಿರಾರು ಕೆರೆಗಳನ್ನು ನಿರ್ಮಿಸಿದ್ದರು ಎಂದು ನುಡಿದರು. ಇನ್ನು ಒಕ್ಕಲಿಗ ಸಮುದಾಯದ ವಿದ್ಯಾರ್ಥಿಗಳು ಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷರು ರಾಣಿಯಮ್ಮ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ, ಡಾಕ್ಟರ್ ರಮೇಶ್, ಕೋನಪ್ಪ ರೆಡ್ಡಿ, ಶ್ರೀನಾಥ್, ಯಲ್ವಹಳ್ಳಿ ರಮೇಶ್, ಮುನಿನಾರಾಯಣಪ್ಪ, ನಾರಾಯಣಸ್ವಾಮಿ, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಪೌರಾಯುಕ್ತರಾದ ಚಲಪತಿ, ರಘುನಾಥ್ ರೆಡ್ಡಿ, ಸ್ಕೂಲ್ ಸುಬ್ಬರೆಡ್ಡಿ, ಚಂದ್ರರೆಡ್ಡಿ, ಬೈರೆಡ್ಡಿ ಸೇರಿದಂತೆ ಒಕ್ಕಲಿಗ ಕುಲ ಬಾಂಧವರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಆ ಸನ್ಮಾನ ಕಾರ್ಯಕ್ಕೂ ಕೂಡ ತಮ್ಮೆಲ್ಲರ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅಪಾರವಾದ ಅಭಿಮಾನಿ ಬಳಗವನ್ನ ಹೊಂದಿರತಕ್ಕಂತ ಸಚಿವ.
ದಯವಿಟ್ಟು ಯಾರು ಟೋಕನ್ ತಗೊಳ್ತಾ ಇದ್ರೆ ಅಲ್ಲಿ ವೇದಿಕೆ ಎಡಭಾಗದಲ್ಲಿ ಶಂಕರಪ್ಪ ಸರ್ ಅವ್ರ ಹತ್ರ ಟೋಕನ್ ಪಡಿಬೇಕು.
ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್. ಹೋ ಬೇರೆ ಅಣ್ಣ, ಇಲ್ಲಿ ನೋಡಿ. ಇರಿ ಇರಿ ಸರ್, ಕೆಳಗಡೆ ಇರಿ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಹಾಗೆ ಇರಿ ಸರ್. ಸರ್, ಸ್ವಲ್ಪ ಡೌನ್ ನೀವು.
ಸನ್ಮಾನವನ್ನ ಸ್ವೀಕರಿಸಿದಂತ ವಿದ್ಯಾರ್ಥಿಗಳು ವೇದಿಕೆಯ ಬಲಭಾಗದಿಂದ.
ಸರ್ ಇಲ್ಲಿ ನೋಡಿ ಸರ್, ಒಂದು ನಿಮಿಷ.
ಕರೆಸಿ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಎಲ್ಲ ನಗರವಾಸಿ ಒಕ್ಕಲಿಗರಿಗೆ ಇ ಡಬ್ಲ್ಯೂ ಎಸ್ ಸ್ಕೀಮಲ್ಲಿ ಪ್ರಪತ್ರ ಇವತ್ತು ನೀಡ್ತಾ ಇದ್ದಾರೆ. ಅದೇ ರೀತಿ ಸನ್ಮಾನ್ಯ ಕೆ ಸುಧಾಕರ್ ಅವರು ಆರೋಗ್ಯ, ಕುಟುಂಬ ಕಲ್ಯಾಣ, ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದರು. ನಾನು ಕೇಳಿಕೊಂಡಾಗ ಈ ಹಿಂದೆ ಒಕ್ಕಲಿಗರ ಸಂಘದಿಂದ ನಮ್ಮ ಹಿರಿಯ ನಿರ್ದೇಶಕರಿದ್ದಾರೆ, ಸಾಕಷ್ಟು ಹಣ ಖರ್ಚು ಮಾಡಿ ದಳ್ಳಾಳಿಗಳಿಗೆ ಕೊಟ್ಟು ಕಾಲೇಜುಗಳನ್ನು ಮಂಜೂರು ಮಾಡಿಸ್ಕೊಂಡಿರುವಂತಹ ಉದಾಹರಣೆಗಳಿವೆ. ಅಂತಹ ಸಮಯದಲ್ಲಿ ಒಂದು ರೂಪಾಯಿ ಖರ್ಚಿಲ್ಲದೆ ಎರಡು ನರ್ಸಿಂಗ್ ಕಾಲೇಜು, ಒಂದು ಪ್ಯಾರಾಮೆಡಿಕಲ್ ಕಾಲೇಜು, ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನು ಮಾಡಿಸ್ಕೊಟ್ರು. ಅದೇ ರೀತಿ ನಮ್ಮ ಪಿ ಜಿ ಸೀಟ್ಸ್ ಮೆಡಿಕಲ್ ಅಂದರೆ ವೈದ್ಯಕೀಯ ಶಿಕ್ಷಣದಲ್ಲಿ ಪಿ ಜಿ ಸೀಟ್ಸ್ ಏನಿದೆ ಆ ಪೋಸ್ಟ್ ಗ್ರಾಜುಯೇಷನ್ ಸೀಟಲ್ಲಿ ನಾವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿಗೆ ಆದಾಯ ಬರ್ತದೆ ಅಂತ ಕೆಲವೊಂದು ಸಲಹೆಗಳನ್ನು ಕೊಟ್ಟರು. ಆ ಸಲಹೆಗಳನ್ನು ನಾವು ಆಡಳಿತದಲ್ಲಿ ಅಳವಡಿಸಿಕೊಂಡಿದ್ದಕ್ಕೆ ವರ್ಷಕ್ಕೆ ಸುಮಾರು ಐದು ಕೋಟಿಯಂತೆ ಮೂರು ವರ್ಷ ಹದಿನೈದು ಕೋಟಿ ರೂಪಾಯಿ ನಮಗೆ ಕೂಡಿ ಬಂತು. ಹಾಗೆ ಸನ್ಮಾನ್ಯ ಡಾ ಅಶ್ವತ್ಥನಾರಾಯಣರವರಿದ್ದರು. ಅವ್ರನ್ನ ಕೋರಿಕೊಂಡಾಗ ನಮ್ಮ ಎಂ ಸಿ ಸಾಹೇಬ್ ಸುಧಾಕರ್ ಸಾಹೇಬ್ ರೀತಿ ಅವರು ಸಹ ಉನ್ನತ ಶಿಕ್ಷಣ ಸಚಿವರಿದ್ದರು. ಅವರನ್ನು ಭೇಟಿ ಮಾಡಿ ಸ್ವಾಮಿ ನಮಗೆ ಒಂದು ವಿಶ್ವವಿದ್ಯಾಲಯನ ಮಂಜೂರು ಮಾಡಿ ಅಂತ ಕೇಳಿಕೊಂಡು ಅವರು ಸಹ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಕಿಮ್ಸ್ ಕಾಲೇಜಿನಲ್ಲಿ ನೂರೈವತ್ತು ಯು ಜಿ ಸೀಟ್ ಇತ್ತು. ಆ ನೂರೈವತ್ತು U G U G seat ಅಂದರೆ ಎಂ ಬಿ ಬಿ ಎಸ್ ಸೀಟ್ಸ್ನ ಇನ್ನೂರೈವತ್ತಕ್ಕೆ ಏರಿಸಲಿಕ್ಕೆ ಸನ್ಮಾನ್ಯ ಸದಾನಂದ ಗೌಡರನ್ನ ಡೆಲ್ಲಿಯಲ್ಲಿ ಮೇ ಭೇಟಿಯಾಗಿ, ಹಾಗೆ ಸ್ವಾಮೀಜಿಗಳನ್ನ ಭೇಟಿಯಾಗಿ, ದೇವೇಗೌಡರನ್ನ ಭೇಟಿಯಾದಾಗ ಆ ಮೂರು ಜನ ಸೇರಿ ಅಂದಿನ ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಸದಾನಂದ ಗೌಡರ ಮನೆಗೆ ಬರಮಾಡಿಕೊಂಡು ನಮಗೆ ನೂರೈವತ್ತನ್ನ ಇನ್ನೂರೈವತ್ತಕ್ಕೆ ಏರಿಸಲಿಕ್ಕೆ ಸಹಾಯ ಮಾಡಿದ್ರು. ಅದಕ್ಕೆ ಕಡೆಯಲ್ಲಿ ಕುಮಾರಣ್ಣವರು ಸಹ ಕೈ ಜೋಡಿಸಿದ್ರು. ಇವೆಲ್ಲಕ್ಕಿಂತ ಮಿಗಿಲಾಗಿ ಒಂದು ಸ ಎರಡು ಸಾವಿರದ ಹದಿನಾಲ್ಕಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಕಿಮ್ಸ್ ಮೆಡಿಕಲ್ ಕಾಲೇಜಿಗೆ ಪಡೆದಿರ್ತಕ್ಕಂಥ ಜಾಗಕ್ಕೆ ಗುತ್ತಿಗೆ ಮೌಲ್ಯ ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆ ಕಟ್ಟಬೇಕಾಗಿತ್ತು. ಅದನ್ನ ಅಂದಿನ ಆಡಳಿತ ಮಟ್ಟಲಿ ಕಟ್ಟದೇ ಇದ್ದಿದ್ದಕ್ಕೆ ನೂರ ಮೂವತ್ತ್ ಮೂರು ಕೋಟಿ ಬಡ್ಡಿ ಸಮೇತ ಆಗಿತ್ತು. ನಾವು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರನ್ನ ನಮ್ಮ ಎಂ ಸಿ ಸುಧಾಕರ್ ಸಾಹೇಬರ ಮೂಲಕ ಹೋಗಿ ಭೇಟಿ ಮಾಡಿದಾಗ ಅವರು, ರೆಡ್ಡಿ, ಒಕ್ಕಲಿಗರ ಸಂಘವನ್ನ ಹೇಗೆ ಬೆಳೆಸಬೇಕು ಅನ್ನೋದು ಗೊತ್ತಿದೆ, ಅದಕ್ಕೆ ನನ್ನ ಸಹಾಯ ಇದೆ ಅಂತ ಹೇಳಿದ್ರು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಕ್ಕಲಿಗರಿಗೊಬ್ಬರಿಗೆ ಅಲ್ಲ, ಎಲ್ಲ ವಿದ್ಯಾಸಂಸ್ಥೆಗಳು ಅಸಲನ್ನ ಒಂದು ನೂರ ಇಪ್ಪತ್ತು ದಿವಸಗಳ ಒಳಗೆ ಪಾವತಿ ಮಾಡಿದಲ್ಲಿ ಬಡ್ಡಿ ಮನ್ನಾ ಮಾಡುವಂಥ ಒಂದು ಸ್ಕೀಮನ್ನ ಗಣ ಸರ್ಕಾರದ ಸಚಿವ ಸಂಪುಟ ತೀರ್ಮಾನ ತಗೊಂಡು, ಆ ತೀರ್ಮಾನದಿಂದ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸುಮಾರು ಎಂಬತ್ತು ಕೋಟಿ ರೂಪಾಯಿಗೂ ಅಧಿಕ ಹಣ ಅನುಕೂಲವಾಯಿತು. ಇವತ್ತು ಇದೇ ಕೆಂಪೇಗೌಡ ಜಯಂತಿಯ ದಿನ, ಅಂದರೆ ಇವತ್ತು ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆಯನ್ನ ಬಿ ಡಿ ಎಗೆ ಪಾವತಿ ಮಾಡಿ ಬಂದಿದ್ದೇನೆ. ಅದೇ ರೀತಿ ಕೋಲಾರದಲ್ಲಿ ಮಾಡಿ ನಾವೆಲ್ಲರೂ ಹುಡ್ತೀವಿ, ಸಾಯ್ತೀವಿ, ಆದರೆ ನಾವು ಮಾಡಿರುವ ಕೆಲಸ ಮಾತ್ರ ಶಾಶ್ವತವಾಗಿರ್ತದೆ. ಆ ಶಾಶ್ವತವಾದಂಥ ಕೆಲಸಗಳನ್ನು ತಾವು ಮಾಡಿ ತೋರಿಸ್ತೀರಿ ಅನ್ನುವಂಥ ಅಚಲವಾದಂಥ ನಂಬಿಕೆ ನನಗಿದೆ. ಎಲ್ಲ ಮಿತ್ರರೇ, ಪ್ರಥಮ ಬಾರಿ.